ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
mysuru, ಡಿಸೆಂಬರ್ 19. ಕರ್ನಾಟಕ ರಾಜ್ಯ ಸೌಹಾರ್ದ ಸಂಯುಕ್ತ ಸಹಕಾರಿ ನಿಯಮಿತದ ವತಿಯಿಂದ ಮುಖ್ಯ ಕಾರ್ಯನಿರ್ವಾಹಕರ ವಾರ್ಷಿಕ ಸಭೆ ನಡೆಯಿತು. ಈ ಸಂದರ್ಭದಲ್ಲಿ ನೂತನ ವರ್ಷದ ಕ್ಯಾಲೆಂಡರ್ ಮತ್ತು ಡೈರಿಯನ್ನು ಬಿಡುಗಡೆಗೊಳಿಸಲಾಯಿತು. ಈ ಸಂದರ್ಭದಲ್ಲಿ ಸೌಹಾರ್ದ ಅಭಿವೃದ್ಧಿ ಅಧಿಕಾರಿ RS Suresh, ಪ್ರಾಂತೀಯ ಅಧಿಕಾರಿ ಗುರುಪ್ರಸಾದ್ ಬಂಗೇರ, mysuru ಉಪವಿಭಾಗದ ಸಹಕಾರ ಸಂಘಗಳ ಸಹಾಯಕ ನಿಬಂಧಕರಾದ SH Manoj Kumar, Mysuru Mandya Kodagu ಜಿಲ್ಲಾ ಸೌಹಾರ್ದ ಸಹಕಾರಿಗಳ ಒಕ್ಕೂಟದ ಅಧ್ಯಕ್ಷರಾದ SR Narayanarao, ಮುಖ್ಯ ಕಾರ್ಯನಿರ್ವಾಹಕರಾದ SC Bhagiratha, Shrimati Priya ಮತ್ತಿತರರು ಭಾಗವಹಿಸಿದ್ದರು.
ಪ್ರಾಯಶಃ ಪ್ರತಿ ವರ್ಷದಂತೆ ಈ ಬಾರಿನೂ ಮುಖ್ಯ ಕಾರ್ಯನಿರ್ವಾಹಕರ ಸಭೆಯನ್ನ ಸಂಯುಕ್ತ ಸಹಕಾರಿ ವತಿಯಿಂದ ಈಗಾಗಲೇ ನಿನ್ನೆ ಮಂಡ್ಯದಿಂದ ಪ್ರಾರಂಭ ಆಗಿದೆ. ಈ mysuru ವಿಭಾಗದ ಸಭೆಗಳನ್ನು ನಿನ್ನೆ ಮಂಡ್ಯದಲ್ಲಿ ಪ್ರಾರಂಭ ಆಗಿತ್ತು. ಇವತ್ತು mysuru, ನಾಳೆ ಚಾಮರಾಜನಗರ, ನಾಡಿದ್ದು 25ನೇ ತಾರೀಕು ಮಡಿಕೇರಿ, 23ಕ್ಕೆ ಚಿಕ್ಕಮಗಳೂರು, 24ಕ್ಕೆ ಹಾಸನ, 27ಕ್ಕೆ ಮಂಗಳೂರು, 27ಕ್ಕೆ ಉಡುಪಿ. 8 ಜಿಲ್ಲೆಯಲ್ಲಿ ಈ ರೀತಿಯ ಸಭೆಗಳನ್ನ ಮುಖ್ಯ ಕಾರ್ಯನಿರ್ವಾಹಕರನ್ನ ಸೇರಿಸಿ ಏನಾಗುತ್ತೆ, ನಾವೆಲ್ಲ ನಮ್ಮ ನಮ್ಮ ಅಂದ್ರೆ ಕಾಯ್ದೆಯ ಪ್ರಕಾರ ಶಾಸನಬದ್ಧ ಕಾರ್ಯಗಳನ್ನ ಯಾವುದೆಲ್ಲ ಮಾಡಬೇಕು ಅಂತೇಳಿ ಕಾಯ್ದೆಯಲ್ಲಿ ಕ್ಲಿಯರ್ ಆಗಿ ಹೇಳಿದೆ. ಅದನ್ನೆಲ್ಲ ತಾವು ಮಾಡ್ತಾ ಇರುವಂಥದ್ದು. ಆದ್ರೂ ಅದನ್ನು ಮತ್ತೊಮ್ಮೆ ನೆನಪು ಮಾಡುವಂತ ಕೆಲಸ, ಜೊತೆಗೆ ಯಾವ್ದಾದ್ರೂ ತಾವು ಅದನ್ನ ಮಾಡ್ಲಿಕ್ಕೆ ಬಿಟ್ಟು ಹೋಗಿದ್ರೆ ಅಥವಾ ಮಾಹಿತಿ ಕೊರತೆಯಿಂದಾಗಿದ್ರೆ ಅದನ್ನೆಲ್ಲ ಹೇಳುವಂತ ಕೆಲಸವನ್ನ ಈ ವಾರ್ಷಿಕ ಸಭೆಯಲ್ಲಿ ನಾವು ಮಾಡ್ತೀವಿ.
ಸೀರಿಯಸ್ ಆಗಿ ಮಾಡಿ, ಆಯ್ತಾ? ನಾವು ಮತ್ತೆ ರಿಪೀಟೆಡ್ ಆಗಿ ಕೇಳುವಂಥದ್ದು ಪರಿಸ್ಥಿತಿ ಬೇಡ. ಬಂದ ತಕ್ಷಣ ಇಮಿಡಿಯೇಟ್ ಆಗಿ ಪ್ರತಿಯೊಬ್ಬರಿಗೂ ಇಂಡಿವಿಜುವಲ್ ಆಗಿ ಕಾಲ್ ಮಾಡಿ, ಆಯ್ತಾ? ಪ್ರತಿ ಸದಸ್ಯರಿಗೂ ಇಂಡಿವಿಜುವಲ್ ಆಗಿ ಕಾಲ್ ಮಾಡಿ ಅವ್ರನ್ನ ಕರೆಸ್ಕೊಂಡು ಫಾರ್ಮ್ ಫಿಲ್ ಮಾಡೋ ಜವಾಬ್ದಾರಿ ನಿಮ್ದು, ಆಯ್ತಾ? ಇದನ್ನ ಮಾತ್ರ ತುಂಬಾ ಸೀರಿಯಸ್ ತಗೊಳ್ಳಿ. ಟೈಮ್ ಜಾಸ್ತಿ ಇರಲ್ಲ, ಒಂದ್ ತಿಂಗಳು ಟೈಮ್ ಕೊಡ್ತಾರೆ ಜನವರಿ ತಿಂಗಳಲ್ಲಿ. ಅದು ಟೈಮ್ ಮುಗಿಯೋದ್ರೊಳಗಡೆನೆ ಒಂದು 10-15 ದಿನದೊಳಗಡೆ ಇದನ್ನೇ ಪ್ರಮುಖವಾಗಿ ನೀವು ಕೆಲಸ ನಿರ್ವಹಿಸ್ಬೇಕು. ಪ್ರತಿಯೊಬ್ಬರಿಗೂ ಇಂಡಿವಿಜುವಲ್ ಆಗಿ ಫೋನ್ ಮಾಡಿ ಕರೆಸ್ಕೊಂಡು ಫಾರ್ಮ್ ಫಿಲ್ ಮಾಡಿ ಕಳಿಸ್ಕೊಡ್ಬೇಕು, ಆಯ್ತಾ? ಅದರಿಂದ ಎಷ್ಟೋ ಒಂದ್ ಜನಕ್ಕೆ ಎಷ್ಟು ಲಕ್ಷ ಉಳಿತಾಯ ಆಗುತ್ತೆ ಗೊತ್ತಿಲ್ಲ, ಎಷ್ಟು ಜನದ ಆರೋಗ್ಯಕ್ಕೆ ಅದು ಪರಿಣಾಮಕಾರಿ ಅನ್ನೋದು ನಿಮ್ಗೆ ಯಾರಿಗೂ ಗೊತ್ತಾಗಲ್ಲ, ಬಂದಾಗ ಗೊತ್ತಾಗತ್ತೆ. ಎಮರ್ಜೆನ್ಸಿ ಬಂದಾಗ ನಿಮ್ಮನ್ನ ನೆನೆಸ್ತಾರ ಅವ್ರು, ಆಯ್ತಾ? ಆದ್ರಿಂದ ಅವಕಾಶನ ತಪ್ಪಿಸ್ಕೊಂಬೇಡಿ. ಪ್ರತಿಯೊಬ್ಬರಿಗೂ ಇಂಡಿವಿಜುವಲ್ ಆಗಿ ಫೋನ್ ಮಾಡಿ ಕರೆಸಿ ಫಾರ್ಮ್ ಫಿಲ್ ಮಾಡಿಸಿ.
ನಮ್ಮ ಗುರುಪ್ರಸಾದ್ ಸರ್ ಹೇಳಿದಾಗೆ ವಾರ್ಷಿಕ ಸಭೆ ಅಂದರೆ ಇದು ನಮ್ಮನ್ನೇ ನಾವು ಅವಲೋಕನ ಮಾಡಿಕೊಳ್ಳುವಂಥ ಒಂದು ಇದು ಕಾರ್ಯಕ್ರಮ ಆಗಬೇಕು ಅಂತ ನನ್ನ ಭಾವನೆ ಆಗಬೇಕು. ಈ ವರ್ಷ ನಾವೇನು ಮಾಡಿದ್ದೀವಿ, ಅಥವಾ ಮುಂದಿನ ಕಾರ್ಯಕ್ರಮಗಳ ಯೋಜನೆ ಏನು ಮಾಡಬೇಕು, ಅಥವಾ ನಮ್ಮ ಏನೇನು ನ್ಯೂನತೆಗಳು ಕೈ ಬಿಟ್ಟು ಹೋಗಿದೆ, ಆಡಿಟಿಂಗಲ್ಲಿ ಪ್ರಾಬ್ಲಮ್ ಆಗಿರ್ಬೋದು, ಇನ್ಯಾರು ಕೆಲವರು ಇನ್ನೂ ಈ ಜನರಲ್ ಬಾಡಿಲೂ ಕೆಲವು ತೊಂದರೆಗಳಾಗಿರುತ್ತೆ, ಆಮೇಲೆ ಮೇಜರು ಸಾಲ ವಸೂಲಾತಿ, ಅದ್ರ ಬಗ್ಗೆ ಏನೇನು ಕಾರ್ಯಕ್ರಮ ಹಮ್ಮಿಕೋಬೇಕು, ಮತ್ತು ಹೆಚ್ಚಾಗಿ ಕಾನೂನುಬದ್ಧವಾದ ಅಂದರೆ ಶಾಸನಬದ್ಧವಾದ ಕರ್ತವ್ಯಗಳನ್ನು ನಾವು ಚಾಚು ತಪ್ಪದೆ ನಿರ್ವಹಿಸಬೇಕು. ಯಾಕೆ ನಾವು ಒಂಥರ ನಾವು ಪ್ರಯಾಣ ಮಾಡ್ತಾ ಇರ್ತೀವಿ, ಅದರಲ್ಲಿ ಏನಾದ್ರು ಎಡುಪೆಡು ಬರ್ತಾ ಇರುತ್ತೆ. ನಮ್ಮ ಆಡಳಿತ ಮಂಡಳಿ ಚುನಾವಣೆ ಬಂದಿರ್ಬೋದು, ಅಥವಾ ನಮ್ಮ ಆಂತರಿಕವಾಗಿ ಏನಾದ್ರು ಸಣ್ಣ ಪುಟ್ಟ ಪ್ರಾಬ್ಲಮ್ ಬಂದಿರ್ಬೋದು, ಮತ್ತು ಡೆಪಾಸಿಟ್ ಕಲೆಕ್ಷನ್ನು, ಲೋನ್ ರಿಕವರಿ, ಮತ್ತು ಕಾನೂನು ಮೊರೆ ಹೋಗೋದು, ನ್ಯಾಯಾಲಯಕ್ಕೆ ಮೊರೆ ಹೋಗೋದು, ಈ ಗಡಿಬಿಡಿನಲ್ಲಿ ಕೆಲವು ನಮ್ಮ ಕರ್ತವ್ಯಗಳನ್ನು ನಾವು ಪಾಲನೆ ಮಾಡೋಕ್ಕೆ ಆಗಿರೋದಿಲ್ಲ. ಅದನ್ನೆಲ್ಲವನ್ನು ನಾವು ಇವತ್ತಿನ ದಿವಸ ಫುಲ್ಫಿಲ್ ಮಾಡುವಂಥ ಒಂದು ಸಂದರ್ಭ ಇದು.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.